Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಏನಾಗಿದೆ ಅಂತಂದರೆ, ಅನ್ನಭಾಗ್ಯ ಯೋಜನೆ 1, 2 ಕಂತು ಬಂದಿದೆ, 3, 4ನೇ ಕಂತು ಕೆಲವರಿಗೆ ಬಂದಿಲ್ಲ. ಹಾಗಾದರೆ ನೀವು ಬರಬೇಕು ಅಂತಂದರೆ ಏನು ಮಾಡಬೇಕು? ಈಗ DBT ಸ್ಟೇಟಸ್ನ ಚೆಕ್ ಮಾಡಿ ನೋಡಿದರೆ ಹಣ ನಿಮ್ಮ ಖಾತೆಗೆ ಬಂದಿದೆ ಅಂತ ತೋರಿಸುತ್ತೆ. ಬಟ್ ನಿಮ್ಮ ಬ್ಯಾಂಕ್ ಖಾತೆನ ಚೆಕ್ ಮಾಡಿದರೆ ಹಣನೇ ಜಮೆ ಆಗಿರೋದಿಲ್ಲ. ಹಾಗಾದರೆ ನೀವೆಲ್ಲ ಏನು ಮಾಡಬೇಕಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿ ತಿಂಗಳು ಹಣನ ಏನು ಮಾಡ್ತಾಯಿದ್ರು ಅಂತಂದರೆ, ಇವಾಗ 15ನೇ ತಾರೀಕು ಅಥವಾ 20ನೇ ತಾರೀಕು, 25ನೇ ತಾರೀಕು ಈ ರೀತಿ ಹಾಕ್ತಾಯಿದ್ರು. ಬಟ್ ಆದರೆ ಇನ್ನು ಮುಂದೆ ಪ್ರತಿ ತಿಂಗಳು 1ನೇ ತಾರೀಕಿಂದನೇ ಕೂಡ ಅನ್ನಭಾಗ್ಯ ಯೋಜನೆ ಹಣನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಇವಾಗ ಏನಾಗ್ತಿತ್ತು, ಒಂದು ದಿನಕ್ಕೆ ಇಷ್ಟು ಜಿಲ್ಲೆಗಳು, ಒಂದು ದಿನಕ್ಕೆ ಇಷ್ಟು ಡಿಸ್ಟಿಕ್ ಅಂತ ಹೇಳಿ ಬಿಡ್ತಾಯಿದ್ರು. ಆ ಬಿಡೋ ಅಷ್ಟರಲ್ಲಿ ಒಂದೊಂದು ಸರಿ ಕೆಲವೊಂದೊಂದು ಡಿಸ್ಟಿಕ್ಕಿಗೆ ಮಂತ್ ಎಂಡೇ ಆಗ್ತಿತ್ತು. ಸೊ ಆ ರೀತಿ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಪ್ರತಿ ತಿಂಗಳು 1ನೇ ತಾರೀಕಿಗೆ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಹಣ ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ಶುರು ಮಾಡುತ್ತಂತೆ. ಇನ್ನು ಜೊತೆಗೆ ಇಲ್ಲಿ ಯಾರಿಗೆಲ್ಲ 1, 2ನೇ ಕಂತು ಬಂದಿದೆ, 3, 4ನೇ ಕಂತು ಬಂದಿಲ್ಲ, ಅವ್ರಿಗೆಲ್ಲರೂ ಕೂಡ ಏನು ಮಾಡಬೇಕಂತಂದರೆ, ನೀವು ಎಲ್ಲಿ ಹೋಗಿ ವಿಚಾರಿಸಿದ್ರು ಕೂಡ ನಿಮಗೆ ಹಣ ಬರೋದಿಲ್ಲ. ಇವಾಗ ನೀವು ರೇಷನ್ ತೊಗೋತೀರಲ್ವ, ರೇಷನ್ ಡಿಪೋಗಳಲ್ಲಿ ಹೋಗಿ ಕೇಳಿದ್ರು ಅವ್ರು ಏನೂ ಮಾಡೋದಕ್ಕಾಗಲ್ಲ. ಇವಾಗ ನೀವು ಅಪ್ಲಿಕೇಶನ್ ಹಾಕಿದ್ರಲ್ಲ, ಗೃಹಲಕ್ಷ್ಮಿ ಅಪ್ಲಿಕೇಶನ್, ಅಲ್ಲಿ ಗ್ರಾಮವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರ, ಅಲ್ಲಿ ಹೋಗಿ ವಿಚಾರಿಸಿದ್ರು ಕೂಡ ಅವರು ಕೂಡ ಏನೂ ಮಾಡೋಕ್ಕೋಗೋದಿಲ್ಲ. ನೀವು ಎಲ್ಲಿ ಹೋಗಿ ವಿಚಾರಿಸ್ಬೇಕಂತ ನೀವು ಕೇಳೋದಾದರೆ, ನಿಮ್ಮ ಹತ್ತಿರದ ಫುಡ್ ಆಫೀಸ್ ಇರುತ್ತಲ್ವ, ನೀವು ಫುಡ್ ಆಫೀಸಿಗೆ ಹೋಗಿ ನೀವು ಈ ರೀತಿ ಕೇಳಬೇಕು, ನಮಗೆ 2 ಕಂತಿಂದ ಹಣ ಬಂದಿದೆ, ಆದರೆ 3, 4ನೇ ಕಂತಿಂದೆಲ್ಲ ಚೆಕ್ ಮಾಡಿದರೆ DBT ಸ್ಟೇಟಸಲ್ಲಿ ಚೆಕ್ ಮಾಡಿ ನೋಡಿದರೆ ನಿಮ್ಮ ಖಾತೆಗೆ ಬಂದಿದೆ ಅಂತ ತೋರಿಸುತ್ತೆ. ಬಟ್ ಆದರೆ ಇಲ್ಲಿ ನಮ್ಮ ಬ್ಯಾಂಕ್ ಅಕೌಂಟಿಗೆ ಹಣ ಬರ್ತಾ ಇಲ್ಲ, ಏನಾಗಿದೆ ಒಂಚೂರು ಚೆಕ್ ಮಾಡಿಕೊಡಿ ಅಂತಂದರೆ ಅವರೇನೆ ನಿಮಗೆ ಚೆಕ್ ಮಾಡಿ ತಿಳಿಸ್ಕೊಡ್ತಾರೆ ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆ ರೀತಿ ನೀವು ಮಾಡಿದ್ರಾಯಿತು, ನಿಮಗೆ ಹಣ ಬರುತ್ತೆ. ಇನ್ನು ಎಲ್ಲೂ ಹೋಗಿ ವಿಚಾರಿಸಿದ್ರು ಕೂಡ ನಿಮಗೆ ಹಣ ಬರೋದಿಲ್ಲ. ಹೋಗಿ ವಿಚಾರಿಸಿದ್ರಾಯ್ತು, ನಿಮಗೆ ಹಣ ಬರೋ ರೀತಿಯೇ ಮಾಡಿಕೊಡ್ತಾರೆ. ಇನ್ನು ಪ್ರತಿ ತಿಂಗಳು ಬೇಕಿದ್ರೆ ನೀವು DBT ಸ್ಟೇಟಸಲ್ಲಿ ಚೆಕ್ ಮಾಡ್ಕೋಬೋದು. ಅಂತಂದರೆ ನಮ್ಗೆ ಈ ತಿಂಗಳು ಹಣ ಬಂದಿದೆಯೋ ಇಲ್ಲೋ ಅಂತ ಅಂದ್ಬಿಟ್ಟು ಅಲ್ಲಿ DBT ಸ್ಟೇಟಸಲ್ಲಿ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ತಿಂಗಳದ್ದು ಹಣ ಬಂದಿದೆ, ಜೊತೆಗೆ ಎಷ್ಟು ಹಣ ಬಂದಿದೆ, ನಿಮ್ಮ ಖಾತೆಗೆ ಬಂದಿದ್ವಾ ಅಥವಾ ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಎಲ್ಲನೂ ಕೂಡ ಅಲ್ಲೇ ತೋರಿಸುತ್ತೆ. ನೀವು ಅಲ್ಲಿ ಚೆಕ್ ಮಾಡಿಕೊಂಡ್ರೆ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಇನ್ನು ಪ್ರತಿ ತಿಂಗಳು 1ನೇ ತಾರೀಕಿಂದಲೇ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರು ಯಾವಾಗ ಬೇಕು ಅವಾಗ ಹಾಕಿದರೆ ಅಂದರೆ ಯಾವಾಗ ಬರುತ್ತೆ ಅಂತ ಹೇಳೋದಕ್ಕಾಗ್ತಿರ್ಲಿಲ್ಲ. ಬಟ್ ಆದರೆ ಇಲ್ಲಿ 1ನೇ ತಾರೀಕೆ ಹಾಕ್ತಾರೆ ಅಂತ ಹೇಳಿದ್ರಿಂದ ತುಂಬ ಜನಕ್ಕೆ ಬೇರೆ ಬೇರೆ ಕಮಿಟ್ಮೆಂಟ್ಸ್ಗಳನ್ನ ಮಾಡ್ಕೋತಾರೆ. ಅಯ್ಯೋ ಈ ದುಡ್ಡು ಬಂದರೆ ಇದಕ್ಕಾದರೂ ಎಲ್ಪ್ ಆಗುತ್ತಲ್ವ ಅಂತ ರೀತಿ ಕಮಿಟ್ಮೆಂಟ್ಸ್ನು ಕೂಡ ಮಾಡ್ಕೋತಾರೆ. ಸೊ ಹಾಗಾಗಿ ಅಂಥವ್ರಿಗೆಲ್ಲ ಕೂಡ ಎಲ್ಪ್ ಆಗುತ್ತೆ. ಈ ರೀತಿ ಮಾಡಿರೋದು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದೆ ನಾನು ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು.